ನಾನು ಇವತ್ತು ಬೀದರ್ ಜಿಲ್ಲೆಯ Basavakalyan ತಾಲೂಕಿನಲ್ಲಿರುವ ನೂಲಿಯ ಚಂದಯ್ಯನವರ ಗವಿಗೆ ಬಂದಿದ್ದೇನೆ. ಸ್ನೇಹಿತರೆ, ನಿಮಗೆಲ್ಲ ತಿಳಿದಿರುವಂತೆ ಬಸವ ಕಲ್ಯಾಣವು 12ನೇ ಶತಮಾನದಲ್ಲಿ ಅನೇಕ ಬಸವಾದಿ ಶರಣರುಗಳು ನಡೆದಂತಹ ನಾಡಾಗಿದೆ. ಅದರಲ್ಲಿ ಈ ನೂಲಿಯ ಚಂದಯ್ಯ ಶರಣರು ಕೂಡ ಒಬ್ಬರಾಗಿದ್ದಾರೆ. ಇವರ ಇತಿಹಾಸವನ್ನು ನೋಡುವುದಾದರೆ, ಜನನ ಕ್ರಿಸ್ತಶಕ 1707, ಈಗಿನ ವಿಜಯಪುರ ಜಿಲ್ಲೆಯ ಶಿವಣಗಿ ಎಂಬ ಗ್ರಾಮದಲ್ಲಿ ಜನಿಸಿದರು. ಎಲ್ಲ ಬಸವಾದಿ ಶರಣರ ಅವರ ವಚನಗಳ ಕೊನೆಯ ಸಾಲಿನಲ್ಲಿ ಅವರ ಅಂಕಿತನಾಮವಿರುತ್ತದೆ. ಹಾಗೆ ಈ ನೂಲಿಯ ಚಂದಯ್ಯನವರ ವಚನಾಂಕಿತವು ಚಂದೇಶ್ವರಲಿಂಗ ಎಂದಾಗಿದೆ. 12ನೇ ಶತಮಾನದಲ್ಲಿ ನಡೆದ ಕಲ್ಯಾಣ ಕ್ರಾಂತಿಯಲ್ಲಿ ಅನೇಕ ಬಸವಾದಿ ಶರಣರುಗಳನ್ನು ಹೊಡೆದೋಡಿಸಿದರು, ಕೆಲವರನ್ನು ಸಾಯಿಸಿದರು. ಹಾಗೆ ಅನೇಕ ವಚನ ಸಾಹಿತ್ಯಗಳನ್ನು ಸುಟ್ಟು ಹಾಕಲಾಯಿತು. ಇದರ ಪರಿಣಾಮವಾಗಿ ಅನೇಕ ಶರಣರು ಕರ್ನಾಟಕದ ವಿವಿಧ ಭಾಗಗಳಿಗೆ ಹರಿದು ಹಂಚಿ ಹೋದರು. ಕಲ್ಯಾಣ ಕ್ರಾಂತಿಯಲ್ಲಿ ವಚನ ಸಾಹಿತ್ಯಗಳನ್ನು ಸುಟ್ಟು ಹಾಕಿದ ನಂತರ ಇವರ ಲಭ್ಯವಿರುವ ವಚನಗಳ ಸಂಖ್ಯೆ ಇವತ್ತು 48 ಆಗಿದೆ ವೀಕ್ಷಕರೇ. ನೂಲಿಯ ಚಂದಯ್ಯ ಶರಣರು ಇವರ ಹೆಸರೇ ಹೇಳುವಂತೆ ಇವರು ಹಗ್ಗ ಹೊಸೆದು ಮಾರುವುದು ಇವರ ಕಾಯಕವಾಗಿತ್ತು. ನೂಲಿಯ ಚಂದಯ್ಯ ಶರಣರ ವಚನಗಳಲ್ಲಿ ಬರುವ ವೈಶಿಷ್ಟ್ಯತೆ ಏನೆಂದರೆ, ಕಾಯಕ, ನಿಷ್ಠೆ, ಜಂಗಮ ಮತ್ತು ದಾಸೋಹ ಇವರ ವಚನಗಳಲ್ಲಿ ಬರುವ ಗಮನಾರ್ಹ ಅಂಶಗಳಾಗಿವೆ. ಕಾಡಿನ ಸೊಪ್ಪಾಯಿತಾದಡು ಕಾಯಕದಿಂದ ಬಂದದ್ದು ಲಿಂಗಾರ್ಪಿತ. ಇದು ಒಂದು ಅವರ ವಚನಗಳಲ್ಲಿ ಬರುವ ಪ್ರಮುಖ ಸಾಲಾಗಿದೆ. ನೋಡಿ ವೀಕ್ಷಕರೇ, ಎಂತಹ ಅದ್ಭುತ ರಚನೆ. ಈ ಸಾಲಿನ ಸಾರಾಂಶ ಏನೆಂದರೆ, ಮನುಷ್ಯನಾದವನು ಯಾವುದೇ ಕಾಯಕವಿರಲಿ, ಕಾಯಕದಲ್ಲಿ ಭೇದ ಭಾವ ಮಾಡದೆ ಕಾಡಿನಲ್ಲಿರುವ ಸೊಪ್ಪನ್ನು ಕೀಳಾದರೂ ಸರಿ ಅಥವಾ ಕಟ್ಟಿಗೆ ಮರಗಳನ್ನು ಕಡಿದಾದರೂ ಸರಿ, ದುಡಿದು ತಿನ್ನಬೇಕೆನ್ನುವುದು ಈ ವಚನದ ಸಾರಾಂಶವಾಗಿದೆ. ನೂಲಿಯ ಚಂದಯ್ಯ ಶರಣರು ಬಸವಣ್ಣನವರ ಸಮಕಾಲೀನ ಶರಣರಾಗಿದ್ದಾರೆ ಮತ್ತು ಅವರ ಜೊತೆ ಕೈಜೋಡಿಸಿದ ಪ್ರಮುಖರಲ್ಲಿ ಇವರು ಕೂಡ ಒಬ್ಬರು. ಹೀಗೆ ಬಸವಣ್ಣನವರ ಪ್ರಭಾವಕ್ಕೆ ಒಳಗಾದ ನೂಲಿಯ ಚಂದಯ್ಯ ಶರಣರು ಕ್ರಿಸ್ತಶಕ 1160ನೇ ಇಸ್ವಿಯಲ್ಲಿ ಶಿವಾನುಗೋಷ್ಠಿಯಲ್ಲಿ, ಅಂದರೆ ಶರಣರ ಗೋಷ್ಠಿಯಲ್ಲಿ ಪಾಲ್ಗೊಳ್ಳುವುದಕ್ಕಾಗಿ ಬಸವ ಕಲ್ಯಾಣದ ಅನುಭವ ಮಂಟಪಕ್ಕೆ ಬಂದರು. ಮುಂದೆ ಬಸವ ಕಲ್ಯಾಣಕ್ಕೆ ಬಂದ ನೂಲಿಯ ಚಂದಯ್ಯ ಶರಣರು ಕಾಯಕ ದಾಸೋಹದಲ್ಲಿ ತನ್ನನ್ನು ತಾನು ತೊಡಗಿಸಿಕೊಂಡು ಇಷ್ಟಲಿಂಗದಲ್ಲಿ ಆತ್ಮೋನ್ನತಿಯನ್ನು ಕಂಡುಕೊಂಡರು. ಸ್ನೇಹಿತರೆ, ಈ ಗವಿ ಕಾಣ್ತಾ ಇದೆಯಲ್ಲ, ನೂಲಿಯ ಚಂದಯ್ಯ ಶರಣರು ಬಸವ ಕಲ್ಯಾಣಕ್ಕೆ ಬಂದಾಗ ನೆಲೆಸಿದಂತಹ ಸ್ಥಳವು ಇದಾಗಿದೆ. ಈ ಸ್ಥಳದಲ್ಲಿದ್ದುಕೊಂಡೇ ಅವರು ಹಗ್ಗ ನೇಯುವ ಕಾಯಕ ಹಾಗೂ ಗುರು ಲಿಂಗ ಜಂಗಮ ಸೇವೆಗಳನ್ನು ಮಾಡುತ್ತಿದ್ದರು ಎಂದು ಇತಿಹಾಸವು ಹೇಳುತ್ತದೆ. ಸ್ನೇಹಿತರೆ, ಈ ನೂಲಿಯ ಚಂದಯ್ಯನವರು ಕಾಯಕಕ್ಕೆ ಎಷ್ಟು ಮಹತ್ವ ಕೊಟ್ಟಿದ್ದರೆಂದರೆ ಹಾಗೂ ಕಾಯಕದಲ್ಲಿ ಎಷ್ಟು ತಲ್ಲೀನರಾಗಿದ್ದರೆಂದರೆ, ಒಮ್ಮೆ ಅವರು ಕಟ್ಟಿಗೆ ಕೊಡಿಯಲು ಹೋದಾಗ ಕೊರಳಲ್ಲಿರುವ ಲಿಂಗವು ಕೊಳದಲ್ಲಿ ಬಿದ್ದಿತು. ಅದನ್ನು ನೋಡಿಯೂ ನೋಡದ ಹಾಗೆ ತಮ್ಮ ಕಾಯಕದಲ್ಲಿ ತಾವು ಶರಣರು ತಲ್ಲೀನರಾಗಿದ್ದರು. ಕಡಿದ ಕಟ್ಟಿಗೆಗಳೊಂದಿಗೆ ಶರಣರು ಮನೆಗೆ ಹಿಂದಿರುಗುವಾಗ ಆ ಕೊಳದಲ್ಲಿ ಬಿದ್ದ ಲಿಂಗವು ಶರಣರ ಕಾಯಕಕ್ಕೆ ಮೆಚ್ಚಿ ಅವರನ್ನು ಹಿಂಬಾಲಿಸಿತೆಂದು ನಮಗೆ ಶರಣ ಸಾಹಿತ್ಯದ ಮೂಲಕ ತಿಳಿದು ಬರುತ್ತದೆ.
ಈ ನೂಲಿಯ ಚಂದಯ್ಯ ಶರಣರಿಗೆ ಸಂಬಂಧಿಸಿದ ಶಿಲಾಶಾಸನಗಳು ಇವತ್ತಿನ ಬನವಾಸಿಯ ಮಧುಕೇಶ್ವರ ದೇವಾಲಯದಲ್ಲಿ ದೊರೆತಿವೆ. ಈ ಮಧುಕೇಶ್ವರ ದೇವಾಲಯದಲ್ಲಿ ಒಂದು ಕಲ್ಲು ಮಂಟಪ ಇದೆ. ಅದರಲ್ಲಿ ನೂಲಿಯ ಚಂದಯ್ಯನವರ ಅಗ್ಗವಾಣಿಯ ಹೊನ್ನಯ್ಯ, ಮೋಳಿಗೆ ಮಾರಯ್ಯ, ಹಡಪದ ಅಪ್ಪಣ್ಣ, ಜೇಡರ ದಾಸಿಮಯ್ಯ, ಆಯ್ದಕ್ಕಿ ಮಾರಯ್ಯ, ಹಾಡಿನ ಹಂಪಣ್ಣ ಹಾಗೂ ಬ್ರಹ್ಮಯ್ಯನವರ ಮೂರ್ತಿಗಳನ್ನು ಅವರವರ ಅಂಕಿತನಾಮದೊಡನೆ ಕೆತ್ತಿದ್ದಾರೆ. ಹೀಗೆ ಕಲ್ಯಾಣ ಕ್ರಾಂತಿಯಾದ ನಂತರ ಬಸವಾದಿ ಶರಣರು ಕರ್ನಾಟಕದ ನಾನಾ ಭಾಗಗಳಿಗೆ ಚದುರಿ ಹೋದರು. ಅದೇ ರೀತಿ ನೂಲಿಯ ಚಂದಯ್ಯ ಶರಣರು ಕೂಡ ಈಗಿನ ಚಿಕ್ಕಮಗಳೂರು ಜಿಲ್ಲೆಯ ಉಳುವಿಗೆ ಹೋಗುತ್ತಾರೆ. ಅಲ್ಲಿ ಅಕ್ಕನಾಗಲಾಂಬಿಕೆಯಂತಹ ಅನೇಕ ಶರಣರೊಡಗೂಡಿ ಧರ್ಮ ಪ್ರಚಾರವನ್ನು ಮಾಡುತ್ತಾ ಈಗಿನ ಚಿತ್ರದುರ್ಗ ಜಿಲ್ಲೆಯಲ್ಲಿರುವ ಆರ್ ನೂಲಿನೂರ್ ಎಂಬ ಗ್ರಾಮದಲ್ಲಿ ಕಾಲವಾದರು ಎಂದು ಇತಿಹಾಸವು ನಮಗೆ ಹೇಳುತ್ತದೆ. ಆರ್ ನೂಲಿನೂರ್ ಗ್ರಾಮದಲ್ಲಿ ಅವರ ಸಮಾಧಿ ಸ್ಥಳ ಹಾಗೂ ಕುರುಹು ಕೂಡ ಇವಾಗಲೂ ನೋಡಲು ಸಿಗುತ್ತದೆ. ವೀಕ್ಷಕರೇ, ಇಲ್ಲಿಗೆ ಈ ವಿಡಿಯೋನ ಮುಗಿಸ್ತಾ ಇದ್ದೇನೆ. ಇದಿಷ್ಟು ಇವತ್ತಿನ ವಿಡಿಯೋ ಆಗಿತ್ತು. ನಿಮಗೇನಾದರೂ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಎಲ್ಲರೂ ನನ್ನ ಚಾನೆಲ್ನ ಪ್ರೋತ್ಸಾಹಿಸಿ ಅಂತ ವಿನಂತಿ ಮಾಡಿಕೊಳ್ಳುತ್ತಾ ಮುಂದೆ ಇನ್ನೊಂದು ಏನಾದರೂ ಹೊಸ ವಿಷಯದೊಂದಿಗೆ ನಿಮ್ಮ ಮುಂದೆ ಬರುತ್ತೇನೆ ವೀಕ್ಷಕರೇ. ವಿಡಿಯೋ ವೀಕ್ಷಿಸಿದ್ದಕ್ಕಾಗಿ ಎಲ್ಲರಿಗೂ ಧನ್ಯವಾದಗಳು.
ಬಿಡಲ್ಲ ಹಾಂ ಇದಕ್ಕೆ ಭೀ ನೋಡಿ ನೋಡಿ.